ಮಾಡಿದಾಗ ಫ್ಲೂಕ್ ಅಂತ ಹೇಳ್ತಾ ಇದ್ರು ನಿಮ್ಮ ಡೈರೆಕ್ಷನ್ ಏನೋ ಒಂದು ಫಸ್ಟ್ cinema ಎಲ್ಲೋ ಹೋಯ್ತು ಅಂತ.
ಹ್ಮ್ ಹಾ ಹಾ ಹಾ
ಭೀಮಾದಲ್ಲಿ ತುಂಬ ಖರ್ಚು ಹಾಕ್ಬಿಟ್ಟಿದ್ದಾರೆ, ಖರ್ಚು ಮಾಡಿಸ್ಬಿಟ್ಟಿದ್ದಾರೆ, ಹಂಗೆ ಹಿಂಗೆ, ಅದಕ್ಕೆ ಬಿಸ್ನೆಸ್ ಆಗಿಲ್ಲ, ಬರ್ತಾರೋ ಇಲ್ವೋ, ರಿಲೀಸ್ ಆಗುತ್ತಾ ಇಲ್ವೋ ಅನ್ನೋದು ಡೌಟ್ ಇತ್ತು ಬಿಫೋರ್ ರಿಲೀಸ್.
ಓಕೆ
ಇದೆಲ್ಲ ನಿಮ್ಮ ಕಿವಿಗೆ ಬಿದ್ದಿತ್ತು.
ಸರ್, ನನ್ನ ಕಿವಿಗೆಲ್ಲ ಬೀಳುತ್ತೆ ಸರ್. ನಾನು ಎಲ್ಲ ವಿಷಯ ತಗೋತಾ ಇರ್ತೀನಿ. ನಮ್ಮ ಇಂಡಸ್ಟ್ರಿ ತುಂಬಾ ಚಿಕ್ಕದು, ತುಂಬಾ ಚಿಕ್ಕದು. ಇಲ್ಲಿ ಹೊಡೆದ್ರೆ ಅಲ್ಲಿ ಬೌನ್ಸ್ ಆಗುತ್ತೆ, ಅಲ್ಲಿ ಹೊಡೆದ್ರೆ ಇಲ್ಲಿ ಬೌನ್ಸ್ ಆಗುತ್ತೆ. ನಾನು ಬಂದೊಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ. ಸೊ ಹಂಗಾಗಿ ಎಲ್ಲ ವಿಷಯ ನಮ್ಮ ತಲೆ ಒಳಗಡೆ ಹೋಗ್ತಾನೇ ಇರುತ್ತೆ, ಎಲ್ಲ ಹೋಗ್ತಿರುತ್ತೆ. ಬಟ್ ನಾವು ಲಾಸ್ಟಲ್ಲಿ ಮಾತಾಡೋದು ಒಂದೇ, ಇಲ್ಲಿ ಈ ವೇದಿಕೆ ಮೇಲೆ. ಇನ್ ಕೇಸ್ ತಾವು ಸಲಗಾಲು ನೋಡಿರ್ಬೋದು, ಭೀಮಾಲು ನೋಡಿರ್ಬೋದು, ನನ್ನ ಪ್ರಯತ್ನ ಪಟ್ಟಿದ್ದೀನಿ, ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಂಡೆ, ಅದಾಯ್ತು. ಸಲಗ ಫ್ಲೂಕ್ ಅಂತ ಹೇಳಿದ್ರು, ನೋಡೋಣ ಬಿಡು, ಭೀಮಾ ತಾನೆ, ಅದು ಬಿದ್ದೋಗುತ್ತೆ, ನಿಲ್ಲಲ್ಲ, ಹಂಗೆ ಎಲ್ಲ ನನ್ನ ಕಿವಿಗೆ ಬೀಳೋದು. ನಾನು ಯಾವಾಗ್ಲೂ ರೇಸಲ್ಲಿ ಓಡೋ ಕುದುರೆ ಒಂಟಿ ಸಲಗ ಇದ್ದಂಗೆ ಕಟ್ಕೊಂಡ್ಬಿಟ್ರೆ ಮುಂದೆ ನೋಡೋದೇ ಇಲ್ಲ. ನಾನು ನಾನೇ ಗೆಲ್ತೀನಿ, ನಾನು ಗೆದ್ದೇ ಗೆಲ್ತೀನಿ, ನಾನಂತೂ ಸೋಲಲ್ಲ. ಒಂಟಿ ಸಲಗನೂ ಅಷ್ಟೇ, ಎಲ್ಲಿ ಬೇಕೋ ಅಲ್ಲಿ ಹೋಗ್ತಿರುತ್ತೆ ದಾರಿ ಮಾಡ್ಕೊಂಡು, ಹಂಗೆ ಹೋಗ್ತಾ ಇರ್ತೀನಿ ಅಷ್ಟೇ.
ಹ್ಯಾಟ್ರಿಕ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ನಿಮ್ಮೆಲ್ಲರ ಆಶೀರ್ವಾದದಿಂದ ನೋಡೋಣ. ಅದು ನನ್ನ ನಾನು ನಂಬಿರೋ ಗುರು ಅವ್ರು ಬರ್ಸ್ಕೋಬೇಕು. ಅವ್ರು ಬರ್ಸ್ಕೊಂಡ್ರೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹ್ಯಾಟ್ರಿಕ್ ಮಾಡ್ತೀನಿ ಅವತ್ತು. Because ಅವ್ರ ಬ್ಲೆಸ್ಸಿಂಗ್ ಯಾವತ್ತಿದ್ರು ನನ್ನ ಮೇಲಿದೆ, ಎಲ್ಲ ಕಲಾವಿದ್ರ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಸರ್, ಸಲಗ ಟು, ಭೀಮಾ ಟು, ಈಗ ನೆಕ್ಸ್ಟ್ ತಂಬಿದು
ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸೀನ್ ಬರ್ತದೆ
ಸರ್. ಅದು ನನ್ನನ್ನು ನಂಬಿ ಬಂದಂಥ ಮಕ್ಕಳು, ತಂಬಿ ಆಗ್ಬೋದು, ವೀರ ಆಗ್ಬೋದು, ಮೌರ್ಯ ಆಗ್ಬೋದು, ಮತ್ತೆ ನಮ್ಮ ಡೆನ್ನಿಸ್ ಆಗ್ಬೋದು, ಮತ್ತೆ ಇನ್ನಾರು ನಮ್ಮ ಜೀವನ ಎಲ್ಲಾನು ನನ್ನನ್ನು ನಂಬ್ಕೊಂಡು ಬಂದ್ರು. ಒಂದು ಅಣ್ಣನ ಸ್ಥಾನ ಕೊಟ್ಟು ನನ್ನ ಉಳಿಸ್ಕೊಂಡಿದ್ದಾರೆ. ಅದು ನಾನು ಯಾವತ್ತು ಬೇಕಾದ್ರೂ ಬರೆಯಕ್ಕೆ ರೆಡಿ ಇದ್ದೀನಿ. Because ಅದು ನನ್ನ ಕೈಯಲ್ಲಿರುವಂಥ ಒಂದು ಗ್ರಿಪ್ ಅದು. ಆದರೆ ನನ್ನ ನಂಬಿ ಬಂದಂಥ ಮಕ್ಕಳು ಎರಡು ಮೂರು ವರ್ಷದಿಂದ ಕಾಯ್ತಾ ಇದ್ದಾರೆ ಅವರು. ಅವ್ರಿಗೆಲ್ಲ ಒಳ್ಳೇದಾಗಬೇಕು. ಸೊ ಹಾಗಾಗಿ ಅವ್ರಿಗೆ ಫಸ್ಟಿಗೆ cinema ಮಾಡ್ತೀನಿ, ತಂಬಿಗೆ ಮಾಡ್ತೀನಿ, ಅದಾದ್ಮೇಲೆ ವೀರನ್ ಮಾಡ್ತೀನಿ, ಅದಾದ್ಮೇಲೆ ಮೌರ್ಯನ್ಗೆ ಹೇಳಿದ್ದೀನಿ ಬರೆಯೋದಕ್ಕೆ.
ಸರ್. ಸರ್
ಪ್ರೊಡ್ಯೂಸರ್ಸ್ ಇಲ್ಲ ಪಾಪ, ಬೇರೆ
ಅವ್ರು ಕೊಡಲ್ವಾ ಕಾಲ್ ಶೀಟ್?
ಹಂಗಲ್ಲ, ಅವ್ರ ಕಾಲೇ ಕೊಟ್ಬಿಟ್ಟಿದ್ದೀನಿ ಇದೆ ಸರ್ ಅವ್ರಿಗೆ. ಹಂಗಾಗಿ ನನಗೆ ಅಂದ್ರೆ ರಿಪೀಟ್ ರಿಪೀಟ್ ಮಾಡೋದಕ್ಕಿಂತ ಇದಾದ್ಮೇಲೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮಾಡೋಣ ಅನ್ನೋ ಆಸೆ. ಅವರು ಒಂದು ಗ್ಯಾಪ್ ತಗೊಳ್ಳಿ, ನಾನು ಒಂದು ಗ್ಯಾಪ್ ತಗೋತೀನಿ. ತುಂಬಾ ಹೊತ್ತಿನ ಜಗಳ ಆಡ್ಕೊಂಡ್ಬಿಡ್ತೀವಿ, ನೋಡಿದ್ರಲ್ಲ ನೀವು. ಅಂದ್ರೆ ನಾನೇ ಅಂತಲ್ಲ, ಯಾವುದೇ ಸಂಬಂಧಗಳು ತುಂಬಾ ಹೊತ್ತಿಗಿದ್ರೆ ಹೋಗ್ರಿ ಅಂದ್ಬಿಡ್ತಾರೆ. ಬೇಡ, ಅದು ನನ್ನ ಮೇಲೆ ಅವ್ರಿಗೆ ನನ್ನ ಮೇಲೆ ಅಷ್ಟು ಗೌರವ ಇಟ್ಟಿದ್ದಾರೆ, ಅವ್ರು ನನ್ನ ಮೇಲೆ ಗೌರವ ಇಟ್ಕೊಂಡಿದ್ದಾರೆ. ಒಂದು ಸಣ್ಣ ಗ್ಯಾಪ್ ತಗೋತೀನಿ. ನನಗೆ ಅದೇ ತರ ಟೇಸ್ಟ್ ಪ್ಯಾಷನ್ ಇರುವಂಥ ಪ್ರೊಡ್ಯೂಸರ್ಸ್ ಬೇಕು ನನಗೆ. ಆ ಪ್ರೊಡ್ಯೂಸರ್ ಕಾಯ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ತಂಬಿ ನಿಮಗೆ ಅನೌನ್ಸ್ ಮಾಡ್ತೀನಿ. ಅನೌನ್ಸ್ ಮಾಡಿ ತುಂಬ ಯಾರು ಸರ್ ನಾವಿದ್ದೀವಿ, ನಾವು ಮಾಡ್ಕೊಡ್ತೀವಿ ಅಂತ ಯಾರು ಬರ್ತಾರೆ? Because ನಮ್ಮ ಸ್ಟೈಲ್ ನಿಮ್ಗೆ ಗೊತ್ತಲ್ಲ, ನನ್ನ ನಂಬಿದವರು ಇವ್ರು ಹಂಗೆ ಇದ್ರು.
ಏನ್ ಹೇಳಿದ್ರು ಬೇಡ ಅಂದಿಲ್ಲ ನಮ್ಗೆ. ಆ ಥರ ಪ್ರೊಡ್ಯೂಸರ್ಗಳು ಬೇಕು. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಪ್ರೊಡ್ಯೂಸರ್ಗಳೇ ಡೈರೆಕ್ಟರ್ಗಳಾಗ್ಬಿಟ್ಟಿದ್ದಾರೆ. ಮೊನ್ನೆ ಒಬ್ರು ಪ್ರೊಡ್ಯೂಸರ್ ಫೋನ್ ಮಾಡಿದ್ರೆ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಮಾಡಿದ್ದೀನಿ ಸಖತ್ತಾಗಿದೆ, ಬಟ್ ಅದೇ ಥರ ಇದೆ ಒಂಥರ ಇದೆ. ನಾನು ಹೇಳಿದೆ, ಗುರು ಒಂದು ಕೆಲಸ ಮಾಡು, ನೀ ಡೈರೆಕ್ಷನ್ ಮಾಡ್ಬಿಟ್ಟು ನಾನು ಆ್ಯಕ್ಟಿಂಗ್ ಮಾಡ್ಬಿಡ್ತೀನಿ ಅಂದೆ. ಅಂದ್ರೆ ಪ್ರೊಡ್ಯೂಸರ್ ಯಾವ ಲೆಕ್ಕದಲ್ಲಿದ್ದಾರೆ ಅಂದ್ರೆ, ನೀವು ಕತೆ ಹೇಳ್ತಾ ಇದ್ರೆ ಕತೆ ಕೇಳಲ್ಲ, ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತಾರೆ. ಇದಕ್ಕೆ ಇಷ್ಟು ಸಾವಿರ, ಇದಕ್ಕೆ ಇಷ್ಟು ಲಕ್ಷ, ಇದಕ್ಕೆ ಇಷ್ಟು ಕೋಟಿ, ಅನ್ನಕ್ಕೆ ಇಷ್ಟು ಹಾಕ್ಬೇಕು, ಬೆಳೆಗೆ ಇಷ್ಟು ಕೊಡಬೇಕು, ಬೆಲ್ಲಕ್ಕೆ ಇಷ್ಟು ಕೊಡಬೇಕು, ಆರ್ಟಿಸ್ಟ್ ಇಷ್ಟು ಕೊಡಬೇಕು. ಅವರೇ ಕತೆ ಕೇಳಿದಿರಾ ಅವ್ರೇ ಲಿಸ್ಟ್ ಕೊಟ್ಬಿಡ್ತಾರೆ, ತಗೊಳ್ಳಿ ಲಿಸ್ಟ್. ಅಡುಗೆ ಈಗ ನಾವು ಅಡುಗೆ ಮಾಡೋರು ಲಿಸ್ಟ್ ಕೊಡಲ್ವಾ, ಹಂಗೆ ಲಿಸ್ಟ್ ಕೊಟ್ಬಿಡ್ತಾರೆ, ಈ ಲಿಸ್ಟ್ ಇದ್ರೆ ಪಿಕ್ಚರ್ ಮಾಡೋಣ ಅಂತ. ದೇವರಾಣೆಗಳು ಅಂತ ಪ್ರೊಡ್ಯೂಸರ್ಸ್ ನನಗೆ ಬೇಡ, ನಮ್ಮನ್ನ ಫ್ರೀ ಬಿಡಬೇಕು. ಇವಾಗ ನನ್ನ ಕೃಷ್ಣನ ಮತ್ತೆ ಜಗದೀಶ್ನ ಸಂಬಂಧ ಹೆಂಗೆ ಅಂದ್ರೆ, ಅವ್ರು ಚೆನ್ನಾಗಿ ಗೊತ್ತು ನಾವೆಷ್ಟು ಕ್ಲೀನ್ ಹ್ಯಾಂಡ್ ಅಂತ. ಯಾಕಂದ್ರೆ ಆ ಥರದ್ದು ನಡೆದಿದೆ, ಅದಕ್ಕೆ ಉದಾಹರಣೆಗಳು ತಾವು ನೋಡಿದ್ದೀರಾ. ನಾವು ನಾವೆಲ್ಲ we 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 die for the achievement. ಯಾವಾಗಲೂ ನಾವು ಸಾಯದ ಅಚೀವ್ಮೆಂಟ್ ಮಾಡಕ್ ಹೊಡೆದಾಡ್ತಾ ಇರ್ತೀವಿ. ಸೊ ಹಾಗಾಗಿ ಆ ಥರ ಪ್ಯಾಷನ್ ಇರುವಂಥ ಯಾವುದೇ ಪ್ರೊಡ್ಯೂಸರ್ಗೆ ಓಪನ್ ಮೀಡಿಯಾಲಿ ಓಪನ್ welcome, ಬರಲಿ ನನ್ನ ತಮ್ಮಿ cinema ಗೆ ನಾವು ಮಾಡ್ತೀವಿ.
ನಿಮಗೆ
Sir next line of movie Jadesh ಇದೆ, ಜಡೇಶ್ ಜೊತೆಲೇ ತಂಬಿದು ತಂಬಿ ಸ್ಟಾರ್ಟ್ ಮಾಡ್ತೀನಿ.